ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದ ಹದಿಮೂರನೇ ಸಂಸ್ಥಾಪನಾ ದಿನಾಚರಣೆಯನ್ನು ಇರುವಕ್ಕಿಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಭಾರತ ಕೃಷಿ ಪ್ರಧಾನವಾದ ದೇಶ. ರೈತ ಮೂಲ ಪದ್ಧತಿಗಳನ್ನೇ ಅಳವಡಿಸಿಕೊಂಡು ಹೋಗುತ್ತಿದ್ದಾನೆ. ಇವತ್ತಿನ ಕೃಷಿ ವಿಜ್ಞಾನ ಪದ್ಧತಿಗಳನ್ನು ಉಪಯೋಗಿಸಿಕೊಂಡು ಹೋಗುತ್ತಿಲ್ಲ. ಪ್ರಗತಿಪರ ಕೃಷಿಕರು ಮಾತ್ರ ಯೋಜನೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಮೂಲ ಕೃಷಿಕರು ಹೆಚ್ಚು ಒತ್ತು ಕೊಡುತ್ತಿಲ್ಲ ಎಂದು ತಿಳಿಸಿದರು. ಕೃಷಿ ಆಧಾರಿತ ರೈತರನ್ನು ಪ್ರಗತಿಯತ್ತ ತೆಗೆದುಕೊಂಡು ಹೋಗಬೇಕು. ಇರುವಕ್ಕಿಯಲ್ಲಿ ಈ ವಿಶ್ವವಿದ್ಯಾಲಯ ಪ್ರಾರಂಭವಾಗಬೇಕಾದರೆ ಕಾಗೋಡು ತಿಮ್ಮಪ್ಪ ಹಾಗೂ ಬಿ ಎಸ್ ಯಡಿಯೂರಪ್ಪನವರನ್ನು ನಾವು ಸ್ಮರಿಸಲೇಬೇಕು. ಅವರಿಗೆ ನನ್ನ ಅಭಿನಂದನೆಗಳು ಎಂದು ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು. ಕಾರ್ಯಕ್ರಮಕ್ಕೂ ಮುಂಚೆ ಪ್ರಾರ್ಥನೆ, ನಾಡಗೀತೆ ಮತ್ತು ರೈತಗೀತೆಗಳನ್ನು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಹಾಡಿದರು. ಪ್ರಾಸ್ತಾವಿಕ ಮತ್ತು ಸ್ವಾಗತವನ್ನು ಕುಲಸಚಿವರಾದ ಡಾಕ್ಟರ್ ಜಿ ಕೆ ಗಿರಿಜೇಶ್ ನಡೆಸಿಕೊಟ್ಟರು. ವೇದಿಕೆಯಲ್ಲಿ ಸಾಗರ ಉಪವಿಭಾಗಾಧಿಕಾರಿಗಳಾದ Veeresh Kumar, doctor Srinivas, H S Shashank, H D Devikumar, J J Kaveriyappa, doctor B K Kumaraswamy, doctor B M Dushyanth Kumar, Narayan S, doctor C G Sridhar, B K Shivanna, Srinivas V, Suresh D Ekbote, doctor Tippesh, doctor Dhananjay, doctor K V Sudhar Kamath ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸಚಿವರು ಹದಿಮೂರು ವರ್ಷದ ಈ ಒಂದು ಸಂಸ್ಥಾಪನಾ ದಿನದಲ್ಲಿ ಬಹಳ ಉತ್ತಮವಾದಂಥ ಕಾರ್ಯವನ್ನು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಶಿವಪ್ಪ ನಾಯಕನ ಹೆಸರು ಹೇಳಿದರೆ ಸಾಕು, ಇಡೀ ನಮ್ಮ ಮಲೆನಾಡು ಭಾಗದಲ್ಲಿ ಸಂಚಲನ ಮೂಡಿಸಿರುವಂಥ ಒಬ್ಬ ದಿಟ್ಟ ನಾಯಕನ ಇವತ್ತು ಹೆಸರಿಟ್ಟಿರುವಂಥ ಈ ಕೃಷಿ ವಿಶ್ವವಿದ್ಯಾಲಯ. ಆ ಮಹಾನ್ ನಾಯಕ ಅದರ ಸ್ಥಾಪನೆಗೆ ಇವತ್ತು ಅದರ ಹಿಂದೆ ಯಾರ್ಯಾರು ಇವತ್ತು ಅದಕ್ಕೆ ಇವತ್ತು ಒತ್ತನ್ನು ಕೊಟ್ಟು ಈ ಕೃಷಿ ವಿಶ್ವವಿದ್ಯಾಲಯನ ತಂದಿದ್ದಾರೆ, ಆ ಎಲ್ಲ ಮಹಾನ್ ನಾಯಕರು ಇವತ್ತು ನಾನು ನೆನಪು ಮಾಡಬೇಕು. ಒಂದನೇದಾಗಿ ಮಾನ್ಯ ಕಾಗೋಡ್ ಸಾಹೇಬರನ್ನು ಸಹ ನೆನಪು ಮಾಡಬೇಕು. ಎರಡನೇದಾಗಿ ಯಡಿಯೂರಪ್ಪನವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡಬೇಕಾಗಿದೆ. ಅವರೆಲ್ಲರ ಶ್ರಮ, ಅವರೆಲ್ಲರ ಶ್ರಮದಿಂದ ಇವತ್ತೊಂದು ಇಲ್ಲಿ ನಮಗೆ ಶಿವಪ್ಪನಾಯಕ ಕೃಷಿ ವಿದ್ಯಾಲಯ ಇವತ್ತು ಸ್ಥಾಪನೆಗೊಂಡಿದೆ. ಹದಿಮೂರು ವರ್ಷದ ಹಿಂದೆ ಶಿವಮೊಗ್ಗದಲ್ಲಿ ಏನು ಸ್ಥಾಪನೆ ಆಯಿತು, ಆನಂತರ ಇವತ್ತು ಪ್ರತಿ ವರ್ಷವೂ ಸಹ ಇಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ತಾವೆಲ್ಲರೂ ಇವತ್ತು ಇಲ್ಲಿ ಕೂತಿದ್ದೀರಿ. ನನಗೆ ಅನ್ನಿಸ್ತದೆ, ಇವತ್ತು ಕೃಷಿ ಭಾರತ ದೇಶದ ಪ್ರಧಾನವಾದಂಥ ಒಂದು ನಮ್ಮ ರಾಜ್ಯ ದೇಶ.
ಕೃಷಿ ಉತ್ಪನ್ನಗಳನ್ನು ಇವತ್ತು ನಾವು ಹೆಚ್ಚೆಚ್ಚು ಮಾರ್ಕೆಟಿಗೆ ತರೋದು ಏನಿದೆ, ಅದರಲ್ಲಿ ಹೆಚ್ಚು ಆಸಕ್ತಿ ವಹಿಸುವಂಥ ವಿದ್ಯಾರ್ಥಿಗಳು ಇವತ್ತು ನಮ್ಗೆ ಬರಬೇಕು. ಇವತ್ತು ಏನಾಗಿದೆ, ರೈತ ಯಾವ ರೈತ ಇವತ್ತಿದ್ದಾನೆ ಅದು ಹಿಂದಿನ ಮೂಲ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಹೋಗ್ತಾನೆ ಬಿಟ್ಟರೆ ಇವತ್ತಿನ ಕೃಷಿ ವಿಜ್ಞಾನವಾಗಿರುವಂಥ ಇವ ಪದ್ಧತಿಗಳನ್ನು ಇವತ್ತು ಅವರು ಪರಿಪಡ್ಕೊಂಡು ಹೋಗ್ತಾ ಇಲ್ಲ. ಎಲ್ಲೋ ಒಂದಿಷ್ಟು ಕೃಷಿಯ ಒಂದು ಕೃಷಿ ಪ್ರಗತಿಪರ ಕೃಷಿಕರು ಮಾತ್ರ ಇವತ್ತೇನಾದರೂ ಆ ಒಂದಿಷ್ಟು ಯೋಜನೆಗಳನ್ನು ಇವತ್ತು ಅವರು ತೆಗೆದುಕೊಂಡು ಹೋಗ್ತಾರೆ ಬಿಟ್ಟರೆ ಮೂಲ ಕೃಷಿಕರು ಯಾರು ಅಷ್ಟೊಂದು ಯೋಜನೆಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ ಇವತ್ತು. ಅದಕ್ಕೋಸ್ಕರ ನಮ್ಮ ಇವತ್ತಿನ ಈ ಒಂದು ಕೃಷಿ ಇಲಾಖೆಯಲ್ಲಿ ಹಲವಾರು ಯೋಜನೆಗಳನ್ನು ತರುವ ಮೂಲಕ ಇವತ್ತು ವಿ ಸಿ ಅವರು ಜಗದೀಶ್ ಅವರಿದ್ದಾರೆ. ಇಲ್ಲಿ ಈ ಯೋಜನೆ ಇವತ್ತು ಯಾವ ಕೃಷಿ ಮೇಳ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರಗತಿಪರ ರೈತರಿಗೆ ಸಿಗುವಂಥ ಎಲ್ಲ ಸೌಕರ್ಯಗಳನ್ನು ಕೊಡುವಾಗ ಮೊನ್ನೆ ಶಿವಮೊಗ್ಗದಲ್ಲಿ ನಡೆದ ಕೃಷಿ ಮೇಳದಲ್ಲಿ ಎಷ್ಟು ಜನ ಬಂದು ಇವತ್ತು ನೋಡ್ತಾರೆ. ಆದರೆ ಅದನ್ನು ಅಳವಡಿಸ್ಕೊಳ್ಳುವಂಥ ಪದ್ಧತಿಯನ್ನು ಅವರು ಮಾಡ್ತಾ ಇಲ್ಲ. ಅದೇ ಬೇಜಾರಾಗುತ್ತೆ. ಅದೇ ಬಹಳ ಇನ್ನೂ ಹೆಚ್ಚಿನ ಸ ಜಾಸ್ತಿ ಬೇಕು ಸೀಟು ಅಂತ ಇವತ್ತು ಜಗದೀಶ್ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಆಸಕ್ತಿ ಇದೆ, ಕೃಷಿ ವಲಯದಲ್ಲಿ ಬರಬೇಕು, ಕೃಷಿ ಪದ್ಧತಿಯನ್ನು ಅವಲಂಬಿಸುವಂಥವರಿಗೆ ಸಹಕಾರ ಕೊಡುವಂಥ ನಿಮ್ಮೆಲ್ಲ ಏನು ಗುಣಗಳಿದೆ, ನೀವು ಬರುವಂಥ ದಿನದಲ್ಲಿ ಕೃಷಿಯ ಆಧಾರಿತ ರೈತರನ್ನ ಪ್ರಗತಿಯತ್ತ ತೆಗೆದುಕೊಳ್ಳುವಂಥ ಕೆಲಸ ನೀವು ಮಾಡಿದರೆ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಇವತ್ತು. ಅದರಿಂದ ಭಾರತ ಕಂಡಂತೆ ಇವತ್ತು ಕೃಷಿ ವಲಯದಲ್ಲಿ ಆದಷ್ಟು ಹಿನ್ನಡೆ ಆಗ್ತದೆ. ನಮಗೆ ಕೃಷಿ ಉತ್ಪನ್ನಗಳು ಇನ್ನೂ ಹೆಚ್ಚಿನಾಗಿ ಬರಬೇಕಂತಿದ್ರೆ ಈ ರೀತಿಯಾದಂಥ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳು ಹೆಚ್ಚೆಚ್ಚು ಒತ್ತು ಕೊಡುವ ಮೂಲಕ ರೈತರಿಗೆ ಪ್ರಗತಿ ಕೊಡುವಂಥ ಸಾಧನೆಯನ್ನು ಮಾಡಬೇಕಾಗಿದೆ. ಅದರಿಂದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಈ ಒಂದು ಸಂಸ್ಥೆಗಳೆಲ್ಲ ಇವತ್ತು ಏನು ಇವತ್ತು ಆಧಾರಿತ ಏನು ಇದಾವೋ ಇವೆಲ್ಲವನ್ನು ಉಪಯೋಗಿಸಿಕೊಂಡು ನಮ್ಮ ದೇಶದಲ್ಲಿ ಪ್ರಗತಿಪರ ಒಂದು ಕೃಷಿಯನ್ನು ಆಧಾರವಾಗಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ. ನನ್ನ ಕ್ಷೇತ್ರದಲ್ಲಿರುವಂಥ ಈ ಒಂದು ವಿಶ್ವವಿದ್ಯಾಲಯ ಇವತ್ತು ನೂತನವಾಗಿ ನನ್ನೆಲ್ಲ ಸ್ನೇಹಿತರು ಸದಸ್ಯರು ಬಂದಿದ್ದೀರಿ. ನಿಮ್ಮೆಲ್ಲರ ಜವಾಬ್ದಾರಿ, ನೀವೆಲ್ಲರೂ ಸೇರಿ ಈ ಒಂದು ಕೃಷಿ ವಿದ್ಯಾಲಯವನ್ನು ಎತ್ತರಕ್ಕೆ ಬೆಳೆಸ್ಕೊಂಡು ಹೋಗುವಂಥದ್ದು ನಿಮ್ಮೆಲ್ಲರಿಗೆಲ್ಲ ಇದೆ ಅಂತ ಇವತ್ತು ಹೇಳ್ತಾ, ಒತ್ತು ಒಟ್ಟಿನಲ್ಲಿ ಈ ಸಂಸ್ಥೆ ಸ್ಥಾಪನೆ ಮಾಡಬೇಕಾದ್ರೆ ಏನು ಕಾಗೋಡು ಸಾಹೇಬ್ರಿದ್ರು, ಅವತ್ತು ಸುಮಾರು ಆರುನೂರ ಎಂಬತ್ತು ಏನೋ ಎಷ್ಟು ಟೋಟಲ್ ಏಳ್ನೂರ ಐವತ್ತು ಏಳ್ನೂರ ಎಂಬತ್ತೇಳು ಎಕರೆಯನ್ನ ಈ ಭಾಗದ ರೈತರಿಂದ ಬಿಡಿಸಿ ನಿಮಗೆ ಕೊಟ್ಟಿದ್ದಾರೆ. ನಿಜವಾಗಲೂ ಸಾಮಾನ್ಯ ವಿಚಾರ ಅಲ್ಲ ಅಷ್ಟು. ಇವತ್ತು ನಮಗೆ ಏನಾದರೂ ಒಂದು ಇವತ್ತು ಮೊರಾರ್ಜಿ ದೇಶ ಹಾಸ್ಟೆಲ್ ಬಂದಿದೆ ಅಂತ ಹೇಳಿದ್ರೆ ಹತ್ತು ಎಕರೆ ಜಮೀನು ತಗೊಳಕ್ಕಾಗದೆ ನನಗೆ ಇವತ್ತು ನಿಂತ್ಕೊಂಡಿದ್ದೀವಿ ನಾವು. ಅಂಥ ಕಾಲದಲ್ಲಿ ಏಳ್ನೂರ ಐವತ್ತು ಚಿಲ್ಲರೆ ಎಕರೆಯನ್ನ ಆ ಕಾಲದಲ್ಲಿ ಕಾಗೋಡು ತಿಮ್ಮಪ್ಪನವರು ಮಾಡಿಕೊಟ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಬಹಳ ಖುಷಿಯಾಗುವಂಥ ವಿಚಾರ, ಹೆಮ್ಮೆ ತರುವಂಥ ವಿಚಾರ. ಆನಂತರ ಬಂದಂಥ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಈ ಕೃಷಿ ವಿದ್ಯಾಲಯವನ್ನು ತರುವ ಮೂಲಕ ಒಂದು ವಿಶಿಷ್ಟವಾದಂಥ ಒಂದು ಕಲ್ಪನೆ ಇಟ್ಕೊಂಡು ತಂದಿದ್ದಾರೆ. ನಾನು ಹೇಳೋದಿಷ್ಟೇ ಬಂಧುಗಳೇ, ನಾನು ಜಾಸ್ತಿ ಮಾತಾಡೋದಿಲ್ಲ, ತಡವಾಗಿದೆ. ನಿಮ್ಮೆಲ್ಲರ ಪ್ರಗತಿ ದೇಶದ ರೈತರ ಪ್ರಗತಿಯಾಗಬೇಕು. ನಾವೆಲ್ಲರೂ ರೈತರ ಕೃಷಿಗಾಗಿ ಹೆಚ್ಚು ಒತ್ತು ಕೊಟ್ಟಾಗ ಈ ರೈತ ರೈತನ ಆಧಾರ ಜಾಸ್ತಿ ಆಗುವಂಥ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ರೋಗನೂ ಸಹ ಈ ಮಳೆ ಜಾಸ್ತಿ ಆಗಿದ್ರೆ ಈ ಸರಿಯ ಮಳೆ ಬಹಳ ಮೂರು ತಿಂಗಳಿಂದ ಸತತವಾಗಿ ಬಂದಿದ್ರಿಂದ ಅಡಿಕೆ ಮೇಲೆ ಇಲ್ಲ, ಕೆಳಗೆ ಬಿದ್ದೋಗಿದೆ ಎಲ್ಲ. ಅಂದ್ರೆ ಈ ರೀತಿಯ ಇಂಥ ರೋಗಗಳು ಬಂದಂಥ ಸಂದರ್ಭದಲ್ಲಿ ಈ ಥರ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಇಲ್ಲಿ ತಾವೆಲ್ಲರೂ ಕಂಡುಹಿಡಿಯುವ ಮೂಲಕ ರೈತರಿಗೆ ಒಂದು ಹೊಸ ಬೆಳಕನ್ನು ಕೊಡುವಂಥದ್ದು ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಇವತ್ತು ನಾನಿವತ್ತೇ ನಮ್ಮ ಕೃಷಿ ಇಲಾಖೆಯಲ್ಲಿ ಆಗಿಲ್ಲ ಅಂತ ಹೇಳಿದರೆ, ನಮ್ಮ ಕೃಷಿ ನಮ್ಮ ಈ ಸಂಸ್ಥೆಯಲ್ಲಿ ಆಗಿಲ್ಲ ಅಂತ ಹೇಳಿದರೆ, ನಾವು ಕೇಂದ್ರದ ಇವತ್ತು ವಿಜ್ಞಾನಿಗಳನ್ನು ತರಿಸೋ ಮೂಲಕ, ಜಗದೀಶ್ ಅವರೇ, ಕೇಂದ್ರದ ವಿಜ್ಞಾನಿಗಳನ್ನು ತರಿಸೋ ಮೂಲಕ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳನ್ನು ತರಿಸೋ ಮೂಲಕ ಆ ರೋಗ ಎಲ್ಲಿಂದ ಬಂದಿದೆ, ಏನಾಗಿದೆ ಅನ್ನೋ ನಾವು ಹೇಳಿದ ತಡೆ ಹಿಡಿದು ಹೋದರೆ ಬಹುಶಃ ರೈತನ ಜೀವಕ್ಕೆ ಅಪಾಯ ಇದೆ, ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋ ಕಾಲ ಹತ್ತಿ ಬರ್ಬೋದು. ಅದಾಗಬಾರ್ದು ಅಂತ ಇದ್ರೆ ನಾವೆಲ್ಲರೂ ಸೇರಿ ಒಂದು ಸರಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಜ್ಞಾನಿಗಳನ್ನು ಅಥವಾ ಕೇಂದ್ರದ ವಿಜ್ಞಾನಿಗಳನ್ನು ತರುವ ಮೂಲಕ ಆ ರೋಗವನ್ನು ದೂರಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಿದರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇವತ್ತು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷ ಕೊಡುಗೆ ನೀಡಿದವರು ಕಾಗೋಡು ತಿಮ್ಮಪ್ಪನವರು ಹಾಗೂ ಬದರಿನಾರಾಯಣ ಅಯ್ಯಂಗಾರ್ ಅವರೆಂದು ತಿಳಿಸಿದ ಡಾಕ್ಟರ್ ಟಿ ಎಸ್ ಹೂವಯ್ಯಗೌಡ. ಸಂಸ್ಥಾಪನಾ ದಿನದ ಉಪನ್ಯಾಸ ನೀಡುತ್ತಾ ಕಾಗೋಡು ತಿಮ್ಮಪ್ಪನವರನ್ನ ಚಿರ ಯುವಕ ಎಂದ ಡಾಕ್ಟರ್ ಟಿ ಎಸ್ ಹೂವಯ್ಯಗೌಡ.
ಹಾಗೆ ಈ ಒಂದು ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡ್ತಕ್ಕಂಥ ಇಬ್ಬರು ಮಹನೀಯರು, ಈ ತಾಲೂಕಿನ ಇಬ್ಬರು ಮಹನೀಯರು ಶಿಕ್ಷಣ ಕ್ಷೇತ್ರಕ್ಕೆ ಶ್ರೇಷ್ಠವಾದಂಥ ಕೊಡುಗೆಯನ್ನು ನೀಡಿದವರಿದ್ದಾರೆ. ಒಂದು ಶ್ರೀ ಕಾಗೋಡು ತಿಮ್ಮಪ್ಪನವರು, ಎರಡನೆಯವರು ಇದೇ ತಾಲೂಕಿನ ಇದೇ ಊರಿನ ಹತ್ತಿರದ ಬದ್ರಿನಾರಾಯಣ ಅಯ್ಯಂಗಾರ್ ಅವರು. ಕುವೆಂಪು ವಿಶ್ವವಿದ್ಯಾಲಯದ ಸ್ಥಾಪನೆಯಲ್ಲಿ ಅವರ ಪಾತ್ರ ಪ್ರಮುಖವಾಗಿತ್ತು. ಕುವೆಂಪು ವಿಶ್ವವಿದ್ಯಾಲಯ ಈಗ ಸುಮಾರು ಐವತ್ತು ವರ್ಷಕ್ಕೆ ಬಂದಿದೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಬೇರ್ಪಟ್ಟು ಕುವೆಂಪು ವಿಶ್ವವಿದ್ಯಾಲಯವಾಗಿ ಕುವೆಂಪು ವಿಶ್ವವಿದ್ಯಾಲಯ ಒಂದು ಸ್ವತಂತ್ರ ಸ್ವತಂತ್ರ ಸ್ವಾಯತ್ತ ಸಂಸ್ಥೆ ಸಂಸ್ಥೆಯಾಗಿ ಬೆಳೀಲಿಕ್ಕೆ ಅವರು ತಮ್ಮ ಮೊದಲ ಕೊಡುಗೆಯನ್ನು ನೀಡಿದರು. ಅದೇ ರೀತಿ ಶ್ರೀ ಕಾಗೋಡು ತಿಮ್ಮಪ್ಪನವರು ಕಾಗೋಡು ತಿಮ್ಮಪ್ಪನವ್ರನ್ನ ನಾನು ಮಿಡ್ಲ್ ಸ್ಕೂಲ್ ಹುಡುಗನಾಗಿದ್ದಾಗ ನೋಡಿದ್ದೀನಿ. ನಮ್ಮ ಮನೆಗೆ ಗೋಪಾಲಗೌಡರು ಹತ್ತೊಂಬತ್ತು ನೂರ ಅರವತ್ತೆರಡು ಅರವತ್ತ್ಮೂರು ಎಲೆಕ್ಷನ್ಗೋಸ್ಕರವಾಗಿ ನಮ್ಮ ಮನೆಗೆ ಬಂದು ಉಳ್ಕೋತಿದ್ರು. ಮಾರನೇ ದಿವಸ ನಮ್ಮ ಭಾವ ಅವರ ಅಂಗಡಿನಲ್ಲಿ ಎದುರುಗಡೆಗೆ ಅವರಿಗೆ ಟೇಬಲ್ ಹಾಕಿ ವೇದಿಕೆ ಮಾಡಿಕೊಡ್ತಾಯಿದ್ರು. ಹಾಗೆ ಟೇಬಲ್ ಮೇಲೆ ಕ್ಲಾತ್ ಇರಲಿಲ್ಲ, ಮೈಕ್ ಇರಲಿಲ್ಲ, ಏನೂ ಇಲ್ಲ. ಸಂತೆ, ಶು ಶನಿವಾರ ಸಂತೆ. ಆ ಸಂತೆಯಲ್ಲಿ ಭಾಷಣ ಮಾಡುವಾಗ ಈ ಯುವಕ ಅಂದರೆ ಈಗ ಚಿರಯುವಕ ಅಂತಲೂ ಕರಿಬೋದು ಅವ್ರನ್ನ. ನಿಮ್ಮನ್ನು ಹೇಗೆ ಮರೀಲಿ ಅಂತ ಮೊನ್ನೆ ಒಂದು ಹಾಡನ್ನು ಹಾಕಿದ್ದರು ಕಾಗೋಡು ತಿಮ್ಮಪ್ಪನವ್ರನ್ನ. ಆ ಕಾಗೋಡು ತಿಮ್ಮಪ್ಪನವ್ರನ್ನ ನಾನು ಚಿರ ಯುವಕನನ್ನು ಆಗ ಅಥವಾ ಯುವಕನನ್ನು ಆಗ ನೋಡಿದ್ದೀನಿ. ಗೋಪಾಲ್ ಗೌಡರು ಅವರಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಿದ್ದರು. ಯಾಕಂದರೆ ಕಾಗೋಡು ಸತ್ಯಾಗ್ರಹದಲ್ಲಿ ಅವರ ಪ್ರಮುಖ ಪಾತ್ರ ಪ್ರಮುಖವಾಗಿತ್ತು.
ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ನಡೆದು ಬಂದ ಇಂದಿನ ಹಾದಿಯನ್ನು ತಿಳಿಸಿದ ಡಾಕ್ಟರ್ ಆರ್ ಸಿ ಜಗದೀಶ್, ಗೌರವಾನ್ವಿತ ಕುಲಪತಿಗಳು.
ಶ್ರೀ ಬ- ಎಸ್ ಬಂಗಾರಪ್ಪನವರ ನೇತೃತ್ವದಲ್ಲಿ ಕಾಲೇಜು ಪ್ರಾರಂಭ ಆಯಿತು. ಕಾಲೇಜು ಪ್ರಾರಂಭ ಆಯಿತು, ಆದರೆ ಸ್ಟಾರ್ಟ್ ಆಗಲಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಡ್ಮಿಷನ್ ಶಿವಮೊಗ್ಗಕ್ಕಾಯಿತು ನವಲೆ ಕ್ಯಾಂಪಸ್ಸಲ್ಲಿ. ಅದಕ್ಕೆ ಮುಖ್ಯವಾಗಿ ಶ್ರೀ ಎಸ್ ಬಂಗಾರಪ್ಪನವರ ಕಾರಣ. ಆಮೇಲೆ ಇಲ್ಲಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು ಅಂತ ಎರಡು ಸಾವಿರದ ಎಂಟರಿಂದ ಹನ್ನೆರಡರವರೆಗೆ ನಿರಂತರವಾದ ಪ್ರಯತ್ನ ನಡೆದಾಗ ಶ್ರೀ ನಮ್ಮ ಸನ್ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಎರಡು ಸಾವಿರದ ಹನ್ನೆರಡರಲ್ಲಿ ಇದಕ್ಕೆ ಚಾಲನೆಯನ್ನು ನೀಡಿದರು. ವಿಶ್ವವಿದ್ಯಾಲಯ ಸಮಗ್ರವಾದ ಒಂದು ವಿಶ್ವವಿದ್ಯಾಲಯ, ಏಳು ಜಿಲ್ಲೆಗಳನ್ನು ಒಳಗೊಂಡ ಒಂದು ವಿಶ್ವವಿದ್ಯಾಲಯ ಕಾರಣಕರ್ತವಾಯಿತು. ಮುಂದಿನ ದಿನಗಳಲ್ಲಿ ವಿಶ್ವವಿದ್ಯಾಲಯದ ಸ್ಥಳಕ್ಕೆ ನಮ್ಮ ನೆಚ್ಚಿನ ಕಾಗೋಡು ತಿಮ್ಮಪ್ಪ ಸಾಹೇಬರು ಏಳ್ನೂರ ಎಂಬತ್ತೇಳು ಎಕರೆ ಜಮೀನುಗಳನ್ನು ನೀಡುವುದರ ಮೂಲಕ, ಸುಮಾರು ನೂರ ಅರವತ್ತೈದು ಕೋಟಿಗಳನ್ನು ನೀಡುವುದರ ಮೂಲಕ ಸುಸಜ್ಜಿತವಾದ ಒಂದು ವಿಶ್ವವಿದ್ಯಾಲಯ ಸ್ಥಾಪನೆಗೆ ಕಾರಣಕರ್ತರು. ಇವರೆಲ್ಲರಿಗೂ ಸಹ ನಮ್ಮ ಸಂಸ್ಥಾಪನೆ ದಿನದ ಆ, ದಿನದಂದು ನಾವು ಅವರಿಗೆಲ್ಲರಿಗೂ ಸಹ ನಾನು ನಮನಗಳನ್ನು ಸಲ್ಲಿಸುತ್ತೇನೆ. ನಮ್ಮ ವಿಶ್ವವಿದ್ಯಾಲಯ ರಾಜ್ಯದಲ್ಲಿ ಕೃಷಿ, ತೋಟಗಾರಿಕೆ ಹಾಗೂ ಅರಣ್ಯ ವಿಷಯಗಳನ್ನು ಸಮಗ್ರ ವಿಶ್ವವಾಗಿದ್ದು ಹನ್ ಹದಿಮೂರು ವಸಂತಗಳನ್ನು ಪೂರೈಸಿದ ಈ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಅನೇಕ ಮೈಲಿಗಲ್ಲುಗಳ ಸಾಧನೆ ಮಾಡಿದೆ. ಈ ಸುಂದರ ಪ್ರಕೃತಿಯ ಮಧ್ಯೆ ವಿದ್ಯಾರ್ಥಿಗಳು ಕೃಷಿ, ತೋಟಗಾರಿಕೆ, ಅರಣ್ಯ ವಿಷಯಗಳನ್ನು ಕಲಿತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಸಾಧನೆಗಳನ್ನು ನಿಮ್ಮ ಮುಂದಿಡಲು ಹರ್ಷಿಸುತ್ತೇನೆ. ಈ ವರ್ಷದಲ್ಲಿ ವಿಶ್ವವಿದ್ಯಾಲಯವು ಒಟ್ಟು ಹದಿನಾರು ಶೈಕ್ಷಣಿಕ, ಸಂಶೋಧನಾ ಮತ್ತು ಖಾಸಗಿ ಸಂಸ್ಥೆಗಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿರ್ತದೆ. ಕೃಷಿ ವಿಶ್ವವಿದ್ಯಾಲಯಗಳು ಕೇಂದ್ರೀಕೃತ ಸಂಶೋಧನಾ ಉಪಕ್ರಮಗಳು ಮತ್ತು ಬಲಿಷ್ಠ ವಿಸ್ತರಣಾ ಜಾಲಗಳ ಮೂಲಕ ತಳಮಟ್ಟದ ಸವಾಲುಗಳನ್ನು ಪರಿಹರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದೆ. ವಿಶ್ವವಿದ್ಯಾಲಯ ಧ್ಯೇಯಕ್ಕೆ ಅನುಗುಣವಾಗಿ ರೈತ ಸಮೂಹದಲ್ಲಿ ತಲೆದೋರುತ್ತಿರುವ ಅಗತ್ಯಗಳನ್ನು ಆಧರಿಸಿ ಸಂಶೋಧನಾ ಕ್ಷೇತ್ರಗಳಿಗೆ ಆದ್ಯತೆಯನ್ನು ನೀಡಿದೆ. ಇದುವರೆಗೆ ಕೃಷಿಯಲ್ಲಿ ಸಾವಿರದ ಎಂಟುನೂರ ಹದಿನಾರು, ತೋಟಗಾರಿಕೆಯಲ್ಲಿ ಸಾವಿರದ ಏಳ್ನೂರ ಹದಿನಾಲ್ಕು, ಅರಣ್ಯದಲ್ಲಿ ಏಳ್ನೂರ ಒಂದು ಹಾಗೂ ಒಂಬೈನೂರ ಹತ್ತು ಸ್ನಾತಕೋತ್ತರ, ನೂರ ಹದಿನೆಂಟು ಪಿ ಎಚ್ ಡಿ ಹೋಗಿ ಒಟ್ಟು ನಾಲ್ಕು ಸಾವಿರದ ಇನ್ನೂರ ಮೂವತ್ತೊಂದು ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿದ್ದಾರೆ. ಅ- ಅದೇ ರೀತಿ ಅಸಾಧಾರಣ ಪ್ರತಿಭೆಗೋಸ್ಕರ ನಮ್ಮ ಸ್ನಾತಕ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಮುನ್ನೂರ ಮೂವತ್ತೊಂದು ಚಿನ್ನದ ಪದಕಗಳನ್ನು ನಾವು ನೀಡಿದ್ದೇವೆ. ಇದುವರೆಗೆ ಚಪ್ಪಾಳೆ ಹೊಡೀರಿ.
ಇದುವರೆಗೆ ನೂರ ತೊಂಬತ್ತೇಳು ವಿದ್ಯಾರ್ಥಿಗಳು I C R J R F ಮತ್ತು ಮೂವತ್ತೊಂಬತ್ತು ವಿದ್ಯಾರ್ಥಿಗಳು I C R S R F ಅನ್ನು ಪಡೆದುಕೊಂಡಿದ್ದಾರೆ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಎರಡನೆಯ ವಿಶ್ವವಿದ್ಯಾಲಯ ತಗೊಂಡು ಪಡ್ಕೊಂಡಿರೋದು. ಪ್ರಸಕ್ತ ಸಾಲಿನಲ್ಲಿ ಅನೇಕ ವಿ ಪ್ರಾಧ್ಯಾಪಕರು ನೆದರ್ಲ್ಯಾಂಡ್ಸ್, ಫಿಲಿಪೈನ್ಸ್ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಭೇಟಿ ನೀಡಿದ್ದಾರೆ. ಫಿಲಿಪೈನ್ಸ್ನ ಮನಿಲಾದ ಭತ್ತದ ಸಂಶೋಧನಾ ಕೇಂದ್ರಕ್ಕೆ ನೀಡಿದ್ದಾರೆ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿಕ್ಸ್ ಡೀನ್ಸ್ ಕಮಿಟಿಯನ್ನು ಅನ್ವಯ ಬೋಧನಾ ಪಠ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ಅಳವಡಿಸಿದ್ದು ನಮ್ಮ ವಿಶ್ವವಿದ್ಯಾಲಯ. ನಮ್ಮ ಸಂಘಟಿತ ಪ್ರಯತ್ನಗಳ ಪರವಾಗಿ ನಾವು ಇಪ್ಪತ್ತು ತಳಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ನಲವತ್ತೆರಡು ಉತ್ಪಾದನಾ ಕಾರ್ಯ ತಂತ್ರಜ್ಞಾನಗಳು, ಮೂವತ್ತೊಂದು ಸಂರಕ್ಷಣಾ ತಂತ್ರಜ್ಞಾನಗಳು, ಇಪ್ಪತ್ತೈದು ಕೃಷಿ ಯಾಂತ್ರೀಕರಣ, ಇಪ್ಪತ್ತೊಂಬತ್ತು ತೋಟಗಾರಿಕೆ, ಐದು ಆಹಾರ ವಿಜ್ಞಾನ, ಒಂದು ಕೊಯ್ಲೋತ್ತರ ತಂತ್ರಜ್ಞಾನ, ಒಂದು ಒಳನಾಡು ಮೀನುಗಾರಿಕೆ ವಿಭಾಗಗಳಲ್ಲಿ ಪ್ರಗತಿಯನ್ನು ಸಾಧಿಸಲಾಗಿದೆ. ಈ ವರ್ಷ ವಿಶ್ವವಿದ್ಯಾಲಯವು ಸಹ್ಯಾದ್ರಿ ಸಿಂಧೂರ ಭತ್ತ, ಸಹ್ಯಾದ್ರಿ ಪ್ರಗತಿ, ಕಡಲೆಯಲ್ಲಿ ಹೊಸ ತಳಿಗಳನ್ನು ಅನುಮೋದಿಸಲಾಗಿದೆ. ಮಲೆನಾಡಿಗೆ ಹೊಸ ಕೆ ಎಚ್ ಪಿ ಲೆವೆನನ್ನು ಬಿಡುಗಡೆ ಮಾಡಲಾಗಿದೆ. ಕೆ ಎಂ ಆರ್ ಆರುನೂರ ಮೂವತ್ತು ರಾಗಿ ತಳಿಯನ್ನು ವಲಯ ನಾಲ್ಕಕ್ಕೆ, ವಲಯ ಏಳಕ್ಕೆ ಬರಗು ತಳಿ D H P M sixty bar four ತಳಿಯನ್ನು ಶಿಫಾರಸು ಮಾಡಲಾಗಿದೆ. ತಾಂತ್ರಿಕತೆಗಳನ್ನು ಇಪ್ಪತ್ತೈದು ರೈತರ ಹೊಲದ ಪ್ರಯೋಗ ಮಾಡಲು ನೀಡಲಾಗಿದೆ. ಹದಿನಾಲ್ಕು ಯೋಜನೆಗಳಿಗೆ ನಮಗೆ ಆರುನೂರ ಹನ್ನೊಂದು ಲಕ್ಷಗಳಷ್ಟು ಅನುದಾನ ದೊರೆತಿದೆ. ಆರ್ ಕೆ ಯೋಜನೆಗಳಲ್ಲಿ ಒಂಬತ್ತು ಸಂಶೋಧನೆ ಯೋಜನೆಗಳಿಗೆ ನಾನ್ನೂರು lakh, Vision Group on Science Technology ಅಡಿಯಲ್ಲಿ ಎರಡು ಪ್ರಾಜೆಕ್ಟ್ಗಳಿಗೆ ನಲವತ್ತು ಲಕ್ಷ, ಮೂರು ದೇಸಿ ತಳಿಗಳ ಸಂರಕ್ಷಣೆ ಯೋಜನೆಗಳಲ್ಲಿ ತೊಂಬತ್ತೆಂಟು ಲಕ್ಷ ಮಂಜೂರು ಮಾಡಲಾಗಿದೆ. ವಿಶ್ವವಿದ್ಯಾಲಯದ ನಾಲ್ಕು ಭತ್ತ ತಳಿಗಳನ್ನು ಸಸ್ಯ ತಳಿಗಳ ರಕ್ಷಣೆ ಮತ್ತು ರೈತರ ಹಕ್ಕುಗಳ ಕಾಯ್ದೆ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ಈ ವಿವಿಧ ರಾಜ್ಯಗಳಿಂದ ನೂರ ಐವತ್ತೆರಡು ಹೊಸ ತಳಿಗಳು, ರಾಸಾಯನಿಕ ಉತ್ಪನ್ನಗಳನ್ನು ಪರೀಕ್ಷೆ ಮಾಡಿ ಐದು ಪಾಯಿಂಟ್ ಎಂಟು ಕೋಟಿಯ ಆದಾಯ ಬಂದಿರುತ್ತದೆ. ಹದಿನಾಲ್ಕು ಎ ಎಸ್ ಎಲ್ ಪಿ ಸಂಶೋಧನಾ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಬೀಜ ಘಟಕ ಮತ್ತು ಎಲ್ಲ ಸಂಶೋಧನಾ ಕೇಂದ್ರಗಳಿಂದ ಆರೂವರೆ ಟನ್ ಬೀಜೋತ್ಪಾದನೆ ಮಾಡಲಾಗಿದೆ. ಎಂಬತ್ತೇಳು ಲಕ್ಷ ಲಕ್ಷ ಪ್ರಮುಖ ಬಿತ್ತನೆ ಸಾಮಗ್ರಿಗಳನ್ನು ತಯಾರಿಸಿ ರೈತರಿಗೆ ಬೆಂಬಲಿಸಲು ಮತ್ತು ಸಬಲಿ ಸಬಲೀಕರಣಗೊಳಿಸಲು ವಿತರಿಸಲಾಗಿದೆ. ಹತ್ತು ಸಾವಿರ ಕಿಲೋಗ್ರಾಂ ಜೇನುತುಪ್ಪವನ್ನು ಸಂಸ್ಕರಿಸಿ ಮಾರಾಟ ಮಾಡಲಾಗಿದೆ. ನಲವತ್ತೊಂದು ಸಾವಿರದ ಒಂಬೈನೂರು ಕಿಲೋಗ್ರಾಂ ಜೈವಿಕ ನಿಯಂತ್ರಣಗಳನ್ನು ಮತ್ತು ಗೊಬ್ಬರಗಳನ್ನು ನಾವು ಪೂರೈಸಿದ್ದೇವೆ. ವಿಶ್ವವಿದ್ಯಾಲಯವು ಎರಡುನೂರ ಅರವತ್ತೊಂದು ತಾತ್ಪೂರ್ತಿಕ, ಏಳು ವಿದೇಶಿ, ಒಂಬೈನೂರ ಇಪ್ಪತ್ತೊಂದು ಕರ್ನಾಟಕ ಸರ್ಕಾರಗಳ ಯೋಜನೆಗಳನ್ನು ನಿರ್ವಹಿಸುತ್ತದೆ. ಅದರ ಜೊತೆಗೆ ಮುನ್ನೂರ ಹತ್ತೊಂಬತ್ತು ನೂತನ ರಾಸಾಯನಿಕ ಮತ್ತು ತಳಿ ಪರೀಕ್ಷೆಯನ್ನು ಮಾಡಲಾಗಿದೆ. ಹೆಚ್ಚುತ್ತಿರುವ ಹವಾಮಾನ ಪರಿಸ್ಥಿತಿ ಅನಿ ಅನಿರೀಕ್ಷಿತೆಗೆ ಪ್ರತಿಕ್ರಿಯೆಯಾಗಿ ವಿಶ್ವವಿದ್ಯಾನಿಲಯವು ಪ್ರಮುಖ ಬೆಳೆಗಳಿಗೆ ಹವಾಮಾನಕರ ಅನುಕೂಲ ಕೃಷಿ ಪದ್ಧತಿಗಳನ್ನು ಅಭಿವೃದ್ಧಿಪಡಿಸಿದೆ.
ವಿಸ್ತರಣೆಯಲ್ಲಿ ಈಗಾಗಲೇ ನಾವು ನೂರ ಎಂಬತ್ತೆರಡು ಕ್ಷೇತ್ರ ಪ್ರಯೋಗಗಳು, ಎಂಟುನೂರ ತೊಂಬತ್ತೊಂದು ಮುಂಚೂಣಿ ಪ್ರಾತ್ಯಕ್ಷಿಕೆಗಳು, ಹದಿನೈದು ನೂರ ಎಂಬತ್ತೈದು ಒಳಾವರಣ ತರಬೇತಿ, ಸಾವಿರದ ಐನೂರ ಇಪ್ಪತ್ತೊಂದು ಹೊರಾವರಣ ತರಬೇತಿ, ಆರುನೂರ ಅರವತ್ತಾರು ವೃತ್ತಿಪರ ಪ್ರಾಯೋಜಿತ ಕೌಶಲ್ಯದ ತರಬೇತಿ ಕಾರ್ಯಕ್ರಮಗಳ ಮೂಲಕ ರೈತರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಮೂಡಿಗೆರೆ, ಶಿವಮೊಗ್ಗ, ಮಡಿಕೇರಿ, ಹಿರಿಯೂರು, ಬ್ರಹ್ಮಾವರ ಹಾಗೂ ಇನ್ನಿತರ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನಿವೃತ್ತ ಅಧಿಕಾರಿಗಳು, ಶಿಕ್ಷಕರು, ನೌಕರರಿಗೆ ಸನ್ಮಾನವನ್ನು ಮಾಡಲಾಯಿತು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಡಾಕ್ಟರ್ ರಾಮಕೃಷ್ಣ ಹೆಗಡೆ, ಪ್ರಾಧ್ಯಾಪಕರು, ರೈತ ತರಬೇತಿ ಕೇಂದ್ರ, ಇರುವಕ್ಕಿ ಇವರು ನಡೆಸಿಕೊಟ್ಟರು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.